Audio Jungle.
ಸುದ್ದಿಗಾಗಿ ಸಿದ್ದು ನ್ಯೂಸ್.
ಸುದ್ದಿಗಾಗಿ ಸಿದ್ದು ನ್ಯೂಸ್ಗೆ ಸ್ವಾಗತ. ನಾನು ಮುನೀರ್ ಅವಟಗೇರಿ. ಕೃಷ್ಣಾ ನದಿಗೆ ಹದಿನೈದು ಲಕ್ಷ ಮೀನು ಮರಿ ಬಿಟ್ಟ ಶಾಸಕ ನಾಡಗೌಡ. ತಂಗಡಗಿ ಗ್ರಾಮದ ಹೊರವಲಯದಲ್ಲಿರುವ ನಾರಾಯಣಪುರ ಜಲಾಶಯದ ಕೃಷ್ಣಾ ನದಿಯ ಹಿನ್ನೀರಿಗೆ ಶಾಸಕ, ಕರ್ನಾಟಕ ಸಾಬೂನು ಮತ್ತು ಮಾರ್ಜಕ ನಿಗಮದ ಅಧ್ಯಕ್ಷರಾಗಿರುವ ಶಾಸಕ ಸಿಎಸ್ ನಾಡಗೌಡ ಅವರು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ರಾಜ್ಯ ವಲಯ ಯೋಜನೆಯಡಿ ಅಭಿವೃದ್ಧಿಪಡಿಸಲಾಗುವ ಜಲಾಶಯಗಳಿಗೆ ಉತ್ತಮ ತಳಿಯ ಅಡ್ವಾನ್ಸ್ ಫಿಂಗರಿಂಗ್ಸ್ ಸರಬರಾಜು ಮಾಡುವ ಭಾಗವಾಗಿ ಹದಿನೈದು ಲಕ್ಷ ಮೀನು ಮರಿಗಳನ್ನು ಬಿಡುವ ಮೂಲಕ ಮೀನು ಬಿತ್ತುಣಿಕೆ ಕಾರ್ಯಕ್ಕೆ ಮಂಗಳವಾರ ಚಾಲನೆ ನೀಡಿದರು. ಈ ಸಂದರ್ಭ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ನಾರಾಯಣಪುರ ಜಲಾಶಯ ದೊಡ್ಡದಿದೆ. ಇನ್ನೂ ಹದಿನೈದು ಲಕ್ಷ ಮೀನು ಮರಿಗಳನ್ನು ಬಿಡಲು ಸರ್ಕಾರಕ್ಕೆ ಮನವಿ ಮಾಡಿಕೊಂಡಿದ್ದೇನೆ. ಈಗ ಬಿಟ್ಟಿರುವ ಮೀನುಗಳಲ್ಲಿ ಕಟ್ಲಾ, ಕಾಮನ್ ಕಾರ್ಪ್, ರಾವು, ಮೃಗಲ್ ಹೀಗೆ ನಾಲ್ಕು ತಳಿಯ ಮೀನುಗಳಿವೆ. ಇವು ನೀರಿನ ಆಳ ಅವಲಂಬಿಸಿ ಸಣ್ಣ ಗಾತ್ರದಿಂದ ಹಿಡಿದು ದೊಡ್ಡ ಗಾತ್ರದವರೆಗೆ ಬೆಳೆಯುತ್ತವೆ. ಇವು ಪರಸ್ಪರ ಸಹಕಾರದಿಂದ ಬೆಳೆಯುವಂತಹ ಮೀನುಗಳಾಗಿವೆ ಎಂದರು. ಇಲಾಖೆಯ ಬೆಳಗಾವಿ ವಿಭಾಗದ ಜಂಟಿ ನಿರ್ದೇಶಕ ಎಲ್ ಕುಮಾರ್, ವಿಜಯಪುರದ ಉಪನಿರ್ದೇಶಕ ಎಂಎಚ್ ಭಾಂಗಿ, ಮುದ್ದೇಬಿಹಾಳ ಕಚೇರಿಯ ಸಹಾಯಕ ನಿರ್ದೇಶಕ ಶರಣಗೌಡ ಬಿರಾದಾರ್ ಅವರು ಮಾತನಾಡಿ, ರಾಜ್ಯದ ವಿವಿಧ ಜಲಾಶಯಗಳಿಗೆ ವಿವಿಧ ಸರಬರಾಜುದಾರರುಗಳು ಸೂಚಿಸಿರುವ ಪ್ರಮಾಣದ ತಳಿವಾರು ಎಪ್ಪತ್ತರಿಂದ ಎಂಬತ್ತು ಮಿಲಿಮೀಟರ್ ಗಾತ್ರದ ಬಲಿತ ಬಿತ್ತನೆ ಮೀನು ಮರಿಗಳನ್ನು ಬಿಡುವ ಸರ್ಕಾರದ ಆದೇಶವನ್ನು ಇಲ್ಲಿ ಜಾರಿಗೊಳಿಸಲಾಗಿದೆ. ನಾರಾಯಣಪುರದ ಬಸವಸಾಗರ ಜಲಾಶಯಕ್ಕೆ ನೀಡಲಾದ ಮೀನು ಮರಿ ಸರಬರಾಜು ಆದೇಶವನ್ನು ಅನುಷ್ಠಾನಗೊಳಿಸಲಾಗಿರುವುದಿಲ್ಲ ಎಂದು ದಿನಾಂಕ ಮೂವತ್ತು ಎರಡು ಎರಡ್ ಸಾವಿರದ ಇಪ್ಪತ್ತೈದರಂದು ನಡೆದ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ತಿಳಿಸಿದ್ದರಿಂದ ಈ ಕ್ರಮ ಕೈಗೊಳ್ಳಲಾಗಿದೆ ಎಂದರು. ಹಿನ್ನೀರು ವ್ಯಾಪ್ತಿಯಡಿ ಬರುವ ಗೆದ್ದಲಮರಿ, ವೀರೇಶನಗರ, ಧನ್ನೂರು, ಯಲ್ಲಮ್ಮನ ಬೂದಿಹಾಳ ಮೀನುಗಾರರ ಸಹಕಾರಿ ಸಂಘಗಳ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಸೇರಿ ಹಲವರು ಉಪಸ್ಥಿತರಿದ್ದರು.
ನಾರಾಯಣಪುರ ಜಲಾಶಯಕ್ಕೆ ಮೀನದ ಮರಿಯನ್ನು ಬಿಡುವಂಥದ್ದು ಒಂದು ಕಾರ್ಯಕ್ರಮವನ್ನು ನಮ್ಮ ಮೀನುಗಾರಿಕೆ ಇಲಾಖೆಯಿಂದ ಹಮ್ಮಿಕೊಂಡಿದ್ದಾಗಿದೆ. ಸುಮಾರು ಹದಿನೈದೂವರೆ ಲಕ್ಷ ಮೀನದ ಮರಿಯನ್ನು ಬಿಡುವಂಥ ಯೋಜನೆ. ಮತ್ತು ಇನ್ನೊಂದು ಬ್ಯಾಚ್ ಕೂಡ ನಾನು ಒತ್ತಾಯ ಮಾಡ್ತಾ ಇದ್ದೀನಿ. ಯಾಕಂದರೆ ಇದು ಜಲಾಶಯ ದೊಡ್ಡದಿರೋದ್ರಿಂದ ಇನ್ನೊಂದು ಹದಿನೈದೂವರೆ ಲಕ್ಷ ಮೀನದ ಮರಿಯನ್ನು ಕಳಿಸ್ಲಿಕ್ಕೆ ಒತ್ತಾಯ ಮಾಡ್ತಾ ಇದ್ದೀನಿ. ಈಗ ಇದರಲ್ಲಿ ಕಟ್ಲ, ಕಾಮನ್ ಕಾರ್ಪು ಮತ್ತು ರವು, ಮೃಗಲ್ ನಾಲ್ಕು ವೆರೈಟಿಯ ಮೀನದ ಮರಿಗಳನ್ನು ಇವತ್ತು ಇದರಲ್ಲಿ ಬಿಡಲಾಗಿದೆ. ಇವು ಒಂದೊಂದು ಒಂದೊಂದು ಹೈಟ್ ಮೇಲೆ, ನೀರಿನ ಎತ್ತರದ ಮೇಲೆ ಇವು ಏನಪ್ಪ ಅಂದ್ರೆ ತಾವು ಜ ಜೀವನವನ್ನು ಸಾಗಿಸ್ತವೆ. ಸೊ ಹೀಗಾಗಿ ಈ ಒಂದಕ್ಕೊಂದು ಇವು ಸಹಕಾರಿಯಾಗಿ ಎಲ್ಲ ಬದುಕ್ತವೆ. ಒಂದಕ್ಕೊಂದು ವೈರಿಗಳಲ್ಲ. ಸೊ ಹೀಗಾಗಿ ಇವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಮೀನವನ್ನು ಬಿಡುವಂಥ ಕಾರ್ಯಕ್ರಮ ಆಗಿದೆ. ಶುಭಾಶಯಗಳನ್ನು ನಾನು ಅರ್ಪಿಸ್ತೇನೆ, ಅಭಿನಂದಿಸ್ತೇನೆ ಸರ್ಕಾರಕ್ಕೆ. ಮತ್ತು ಮೀನುಗಾರಿಕೆಗೆ ಮಾಡಲಿಕ್ಕೆ ಭಾಳ ಯೋಗ್ಯವಾಗಿರ್ತಕ್ಕಂಥ ಒಂದು ಈ ಒಂದು ಜಲಾಶಯ.
ಈಗ ಅದೊಂದು ಸರ್ ಅಧ್ಯಕ್ಷ ಯಡಿಯೂರ ಅಧ್ಯಕ್ಷತೆಯಲ್ಲಿ ಒಂದು ಟಾಸ್ಕ್ ಫೋರ್ಸ್ ಸಮಿತಿ ಮಾಡಿದ್ದಾರೆ.
ಇದು ಎಲ್ಲ ಇವನ ಇವನ ಮೀನ, ಇವನು ಸಣ್ಣ ಮ ಇವನು ಯಾವ ಯಾವ ಜಾತಿ ಮೀನ ಇದು?
ಇವು ಎಲ್ಲ ನಮೂನಿ ಅದಾವೆ ಸರ್.
ಇದು ಬೆಳಚಿ ಅಂತ ಬರ್ತಾರೆ ಸರ್, ಬೆಳಚಿ.
ಬೆಳಿತಿ.
ಹಾಂ ಸರ್.
ಅದನ್ನೇ ಹಿಡಿತಾ ಇದ್ದಾರಂತ. ಇದು ಆ್ಯಕ್ಚುಲಿ ಬ್ಯಾಂಡ್, ಇದು ಮಾಡಕ್ ಬರೋದಿಲ್ಲ. ಬಟ್ ಅವರು ಸಣ್ಣ ಬಲೆ ಹಾಕಿ ಹಿಡಿತಾ ಇದ್ದಾರಂತ.
ಕಣ್ಣಿನ ಬಲ್ಲಿ.
ಅವನ್ನೆಲ್ಲ ಸ್ಟಾಪ್ ಮಾಡಿಸ್ರಿ. ಹಂಗೆ ಯಾರ್ಯಾರು ಇದಾರ ಅವ್ರನ್ನ ಅಟ್ಲೀಸ್ಟ್ ಮೇಲೆ ಆ್ಯಕ್ಷನ್ ತಗೊಳ್ರಿ. ಹಾಂ, ದಯವಿಟ್ಟು ಅದು ಮಾಡಿ.
ಜಾಹೀರಾತುಗಳಿಗಾಗಿ ಸಂಪರ್ಕಿಸಿ. ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಯಾಕೆಂದರೆ ನಮ್ಮ ಸುದ್ದಿಗಳು ನಿಮಗೆ ಬೇಗನೆ ತಲುಪುತ್ತವೆ.